ಹಲೋ ಫ್ರೆಂಡ್ಸ್, ಹಲೋ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನೀವು ಯುವ ನಿಧಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿದುಕೊಳ್ತಾ ಇದ್ದೀರಿ. ಸೊ ಯುವ ನಿಧಿ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಆಗಿದ್ದು, ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆಯನ್ನು ನೀಡುತ್ತಿದ್ದಾರೆ. ಸೊ ನಿಮ್ಗೆ ಆಲ್ರೆಡಿ ಇದು ತಿಳಿದಂಥ ಮಾಹಿತಿ. ಸೊ ಪದವೀಧರರಿಗೆ 3000, ಡಿಪ್ಲೊಮಾ ಪದವೀಧರರಿಗೆ 1500. ಸೊ ಇಲ್ಲಿ ಹೇಳಬೇಕಾದ ವಿಷಯ ಏನಪ್ಪ ಅಂದರೆ, ಇದು ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಣೆಯನ್ನು ಮೊದಲು ಪ್ರತಿ ತಿಂಗಳು ಇತ್ತು. ಸೊ ಇವಾಗ ಸರ್ಕಾರ ಅದನ್ನ ಅಪ್ಡೇಟ್ ಮಾಡಿ 3 ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಣೆಯನ್ನು ಮಾಡಿದ್ದಾರೆ. ಅಂದರೆ ಪ್ರಸ್ತುತ ಮೇ ತಿಂಗಳು, ಅಂದರೆ ಈಗ ನಡೀತಾ ಇದೆಯಲ್ಲ ಮೇ ತಿಂಗಳಲ್ಲಿ, ಇವಾಗ ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳ ಒಂದು ಸೆಲ್ಫ್ ಡಿಕ್ಲರೇಷನ್ ಇರುತ್ತೆ. ಸೊ 3 ತಿಂಗಳ ಒಂದು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಾಗ ಮಾತ್ರ ನಿಮಗೆ ಈ ಒಂದು ಯೋಜನೆಯ ಹಣವನ್ನು DBT ಮೂಲಕ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋ ಬ್ಯಾಂಕಿಗೆ ನೇರವಾಗಿ ಜಮೆ ಆಗುತ್ತೆ. ಸೊ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಕೆಲವೊಬ್ಬರು ಸೆಲ್ಫ್ ಡಿಕ್ಲರೇಷನ್ ತಿಂಗಳ ತಿಂಗಳ ಮರೆತು ಬಿಡ್ತಾರೆ. ಸೊ ಅದಕ್ಕಾಗಿ ಇದನ್ನ 3 ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನನ್ನು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಮಾಡಿದ್ರೆ ಅವರಿಗೆಲ್ಲ ಓಕೆ. ಸೊ ಯಾರೆಲ್ಲ ಮಾಡಿಲ್ಲ, ಸೊ ಇದು ಆಲ್ರೆಡಿ ಮೇ 1ರಿಂದ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದೆ. ಸೊ ನೀವು ನೋಡ್ಬೋದು, ಸೆಲ್ಫ್ ಡಿಕ್ಲರೇಷನ್ ನೀವು ಆಲ್ರೆಡಿ ಅಪ್ಲಿಕೇಶನ್ ಆಗಿರ್ತಲ್ಲ ಸೇವಾ ಸಿಂಧುವಿನಲ್ಲಿ, ಸೇವಾ ಸಿಂಧು ಪೋರ್ಟಲ್ನ ಓಪನ್ ಮಾಡಿ ಅಲ್ಲಿ ನಿಮ್ಮೊಂದು ಇಮೇಲ್ ID ಅಥವಾ ಒಂದು ಮೊಬೈಲ್ ನಂಬರ್ ಹಾಕಿ OTP ಬರುತ್ತೆ. OTP through ನೀವು ಲಾಗನ್ ಆಗಿ, ಸೊ ಲಾಗನ್ ಆದ ನಂತರ ಅಲ್ಲಿ ಅಪ್ಲೈ ಫಾರ್ ಅಥವಾ ವ್ಯೂಸ್ ಅಂತ ಬರುತ್ತೆ, ಅಥವಾ ಯೋಜನೆಗಳು ಅಂತ ಬರ್ತವೆ, ಪ್ಲ್ಯಾನ್ಸ್ ಅಂತ ಬರ್ತವೆ. ಅಲ್ಲಿ ನೀವು ಯುವ ನಿಧಿ ಅಂತ ಹೊಡೆದ್ರೆ ಯುವ ನಿಧಿ ಓಪನ್ ಆಗುತ್ತೆ. ನೀವು ಯುವ ನಿಧಿ ಓಪನ್ ಆದ ನಂತರ ನಿಮ್ಮ ಆಧಾರ್ ಕಾರ್ಡ್ ಅಥರೈಸ್ ಮಾಡ್ಕಂದ್ರೆ ಆಧಾರ್ ಕಾರ್ಡನ್ನು ನಂಬರ್ ಹಾಕಿ ಅಲ್ಲಿ ಕೊಟ್ಟಾಗ ನಿಮ್ಮ ಯುವ ನಿಧಿ ಡೈರೆಕ್ಟಾಗಿ ಮಾಹಿತಿ ಎಲ್ಲ ಪಡೆದುಕೊಳ್ಳುತ್ತೆ. ತದನಂತರ ಈ ರೀತಿ ಆಧಾರ್ ಕಾರ್ಡ್ ಹಾಕಿದಾಗ ಆಧಾರ್ ಕಾರ್ಡ್ ದೃಢೀಕರಣ ಕೇಳುತ್ತೆ. ಆಮೇಲೆ ಎಲ್ಲ ಡೀಟೇಲ್ಸು ಫೆಚ್ ಆಗುತ್ತೆ. ಅಲ್ಲಿ ನೀವು ಮೇ ತಿಂಗಳ ಆಪ್ಷನ್ಸ್ ಬರುತ್ತೆ. ಆಲ್ರೆಡಿ ಮಾರ್ಚ್ ಏಪ್ರಿಲ್ದು ಟಿಕ್ ಆಗಿರುತ್ತೆ. ಮೇ ತಿಂಗಳ ಆಪ್ಷನ್ಸ್ ಬರುತ್ತೆ. ಮೇ ತಿಂಗಳನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಟ್ಟಾಗ ಆವಾಗ ನಿಮ್ಮ ಸ್ವಯಂ ಘೋಷಣೆ ಸಬ್ಮಿಟ್ ಮಾಡೋದು ಹಾಗೆ. ಸೊ ಇವಾಗ ನೀವು ಹಣ ಪಡೆಯಲು ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಹಾಗೂ ಹಣವು ಮೇ 15ರ ನಂತರ ಪಾವತಿ ಆಗಬಹುದೆಂಬ.